ಕಾನೂನು ಇದ್ದಂತ ಸಂದರ್ಭದಲ್ಲೇ ಇಷ್ಟು ವ್ಯಾಪಕವಾಗಿ ಗೋಹತ್ಯೆಯನ್ನು ಮಾಡ್ತಾ ಇದ್ದಾರೆ. ಒಂದು ವೇಳೆ ಈ ಸಿದ್ದರಾಮಯ್ಯನವರ ಸರ್ಕಾರ ಆ ಕಾನೂನನ್ನ ತೆಗೆದು ಈ ತಿದ್ದುಪಡಿ, ಮತ್ತೊಂದು ಏನು ದ್ವೇಷ ಭಾಷಣ ಪ್ರತಿಬಂಧಕ ಕಾಯ್ದೆ ಕಾರ್ಯಕರ್ತರನ್ನ ಬಗ್ಗು ಬಡಿಲಿಕ್ಕೆ ತರ್ತಾ ಇರ್ತಕ್ಕಂತ ಒಂದು ಕಾನೂನು ಅಂತ ವಿರೋಧ ಮಾಡಲೇಬೇಕಾಗಿರ್ತಕ್ಕಂಥದ್ದು. ಆ ದೃಷ್ಟಿಯಿಂದ ಇವತ್ತು ವಿಶ್ವ ಹಿಂದೂ ಪರಿಷತ್ತು ಇಷ್ಟೇ ಅಲ್ಲದೆ ನಾವು ಏನು ಈ ಸರ್ಕಾರವನ್ನ ಗಮನಿಸ್ತಾ ಬರ್ಬೋದು. ಈ ಕೃತ್ಯ ಒಂದು ಭಯೋತ್ಪಾದನಾ ಕೃತ್ಯ ಅಂತೇಳಿ ಉಲ್ಲೇಖ ಮಾಡುತ್ತೆ. ಅಂತ ಒಂದು ಕೇಸನ್ನ ಇವತ್ತು ದುರ್ಬಲಗೊಳಿಸ್ಲಿಕ್ಕೆ ಏನು ಈ ಹಿಂದಿನ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ರಾಜ್ಯದಿಂದ ಇಬ್ಬರು ಪ್ರ ಸ್ಪರ್ಧಿಗಳು ಸಾಧನೆಯನ್ನ ಮಾಡ್ತಾರೆ. ಭಾರತ ವಿಶ್ವಕಪ್ ಖೋಖೋನಲ್ಲಿ ಗೆಲುವನ್ನ ಸಾಧಿಸುತ್ತೆ. ಹಲವಾರು ರಾಜ್ಯ ಇಬ್ಬರು ವಿಶ್ವಕಪ್ ಖೋಖೋ ನಲ್ಲಿ ಭಾಗಿಯಾಗಿದ್ದಂತ ಕ್ರೀಡಾಪಟುಗಳನ್ನ ಇಲಾಖೆ ವತಿಯಿಂದ ಸುಮಾರು ಐನೂರು ಜನಕ್ಕೆ ಇವತ್ತು ಒಂದು ಪೊಲೀಸ್ ಇಲಾಖೆ ಟ್ಯಾಕ್ಸಿಗಳನ್ನ ತೆಗೆದುಕೊಳ್ತಕ್ಕಂಥವ್ರನ್ನ ಓಲೈಕೆ ಮಾಡ್ಲಿಕ್ಕೆ ಅಂತಾನೆ ಜಾರಿಗೊಳಿಸಿರ್ತಕ್ಕಂಥದ್ದು. ಏನು ಅಲ್ಪಸಂಖ್ಯಾತರು ಅಂತ ಹೇಳಿದ್ರೆ ಇವತ್ತು ನಾವೆಲ್ಲರೂ ಭಾವಿಸಿರ್ತಕ್ಕಂಥವ್ರು. ಅದು ಕೇವಲ ಭಾವಿಸಿರ್ತಕ್ಕಂಥದ್ದು ಯಾವುದೋ ಘೋಷಣೆಗೋಸ್ಕರ ಅಲ್ಲ. ನಮ್ಮಲ್ಲಿ ಬಜರಂಗ ದಳದಿಂದ ಒಂದು ಮಾತನ್ನ ಹೇಳ್ತಾರೆ, ಗಾಯ ನಹಿ ಕಟ್ನೆ ದೇಂಗೆ, ದೇಶ್ ನಹಿ ಬಟ್ನೆ ದೇಂಗೆ ಅಂತ. ಅಂದ್ರೆ ಬೆಕ್ಕಿಗಿರುವಂಥದ್ದು ನಾಲ್ಕು ಕಾಲು ಅಂತೇಳಿ ಸಾಕ್ಷಿ ಸಮೇತವಾಗಿ ನಾವು ದಾಳಿಯನ್ನ ದಬ್ಬಾಳಿಕೆಗಳನ್ನ ತಿಳ್ಕೋಬೇಕು ಅಂತೇಳಿ ಹಿಂದೂ ಸಂಘಟನೆಗಳು ಕೆಲಸ ಮಾಡ್ತಾ ಇದ್ರೆ ಅದನ್ನ ಇವತ್ತು ಹತ್ತಿಕ್ತಕ್ಕಂತ ನಿಟ್ಟಿನಲ್ಲಿ ನಿಮ್ಮ ಬ್ರದರ್ಸ್ಗಳ ವಿರುದ್ಧವಾಗಿ ಅವರ ನೈಜ ಬಣ್ಣವನ್ನ ತೆರೆದಿರ್ತಕ್ಕಂಥ ನಿಟ್ಟಿನಲ್ಲಿ ನಾವೇನಾದ್ರೂ ಮಾತಾಡಿದ್ದೆ ಆದ್ರೆ ಅದನ್ನ ಬಿಚ್ಚಿಸಿ ಕಲ ಕಲ್ಮವನ್ನ ಓದಿಸಿ ಅವನು ಮುಸಲ್ಮಾನನ ಹಿಂದೂನ ಅಂತೇಳಿ ಖಾತ್ರಿಯನ್ನ ಪಡಿಸ್ಕೊಂಡು ಹತ್ಯೆ ಮಾಡಿದ್ರು ಅಂತೇಳಿ ನಾವು ಇನ್ನು ಮುಂದಿನ ದಿನಗಳಲ್ಲಿ ಹಿಂದೂ ಸಮಾಜಕ್ಕೆ ಸತ್ಯವನ್ನ ಹೇಳ್ಬೇಕಾದ್ರೆ ಈ ಸರ್ಕಾರದಿಂದ ಒಂದು ಕೇಸನ್ನ ಹಾಕಿಸ್ಕೋಬೇಕಾಗಿದೆ ಅಂತ ಹೇಳಿದ್ರೆ ಇದು ಸಂಪೂರ್ಣವಾಗಿ ಹಿಂದೂ ಸಮಾಜದ ಧ್ವನಿಯನ್ನ ಅಡಗಿಸ್ತಕ್ಕ ಅಟ್ಟಡಗಿಸ್ತಕ್ಕಂತ ಒಂದು ಕೆಲಸ ಅಂತೇಳಿ ಇಡೀ.
भारत माता की, सनातन हिंदू धर्म की, सनातन हिंदू धर्म की, बोलो भारत माता की, अयोध्यापति श्री रामचंद्र महाराज की, पवन सुत हनुमान की, गो माता की, गो माता की, गो माता की, गंगा धर्म की, पवन सुत हनुमान की, अयोध्या राज की।
ಬೋಲೋ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಗೋಹತ್ಯೆ ಕಾನೂನು ತಿದ್ದುಪಡಿ ತಂದಿರುವ ಸರ್ಕಾರಕ್ಕೆ, ಈಗಿರುವ ಸರ್ಕಾರಕ್ಕೆ, ಹಿಂದೂ ವಿರೋಧಿ ವಿರೋಧಿ ಸರ್ಕಾರಕ್ಕೆ, ಸನಾತನ ಧರ್ಮದ ವಿರೋಧಿ ಸರ್ಕಾರಕ್ಕೆ, ಈಗ ಇರ್ತಕ್ಕೆ, ಇವತ್ತಿನ ರಾಜ್ಯ ಸರ್ಕಾರಕ್ಕೆ, ಗೋ ವಿರೋಧಿ ಸರ್ಕಾರಕ್ಕೆ, ಗೋ ವಿರೋಧಿ ಈ ದೇಶದ ಮೇಲೆ, ಈ ಭೂಮಿಯ ಒಂದು ಮಣ್ಣಿನ ಮಕ್ಕಳ ಮೇಲೆ ಆಕ್ರಮಣ ನಡೀತಾನೆ ಇದೆ. ಬೇರೆ ಬೇರೆ ರೀತಿಯ ಆಕ್ರಮಣಗಳು ನಡೀತಾ ಇದೆ. ಈ ದೇಶವನ್ನು ನುಂಗಿ ಹಾಕಬೇಕಂತ ಹೇಳಿ, ಈ ಸಂಸ್ಕೃತಿಯನ್ನ ಸಂಪೂರ್ಣವಾಗಿ ನಾಶ ಮಾಡಬೇಕಂತ ಹೇಳಿ ಬಹಳ ಬಲಶಾಲಿಯಾದಂತಹ ಒಬ್ಬ ವ್ಯಕ್ತಿ ಇಡೀ ವಿಶ್ವವನ್ನ ನಾನು ಗೆಲ್ತೇನೆ ಅಂತ ಹೇಳಿ ಅಲೆಕ್ಸಾಂಡರ್ ಅಂತ ನಾವು ಕೇಳಿದೀವಿ. ಅಲೆಕ್ಸಾಂಡರ್ the great ಅಂತ ಕರೀತಾರೆ ಇತಿಹಾಸದಲ್ಲಿ. ಅದು ಬ್ರಿಟಿಷರು ಬರೆದಂತಹ ಇತಿಹಾಸ. ಅಲೆಕ್ಸಾಂಡರ್ ಅಲ್ಲ, ಇಡೀ ಆ ವಿಶ್ವದಲ್ಲಿರ್ತಕ್ಕಂತಹ ಏನು ನೆಲದ ಒಂದು ಮತಗಳಿದೆ ಅವುಗಳನ್ನೆಲ್ಲ ಗೆಲ್ತಾ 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 ಪರ್ಷಿಯನರನ್ನ ಗೆಲ್ ಸೋಲಿಸಿ, ಬೇರೆ ಅರಬರನ್ನ ಸೋಲಿಸಿ ಈ ಭಾರತದ ಪ್ರದೇಶ, ಭೂಪ್ರದೇಶವನ್ನ ಅವನು ಒಳಗೆ ಬರ್ತಾನೆ. ಇಂದಿನ ಆಗಿನ ಭಾರತದ ಭೂಪ್ರದೇಶ ಒಳಗೆ ಬರಬೇಕಾದ್ರೆ ಇರಾನಿನ ಬಾರ್ಡರ್, ಆಫ್ಘಾನಿಸ್ತಾನದ ಬಾರ್ಡರ್ ಬರಬೇಕಿತ್ತು. ಯಾವಾಗ ಗಾಂಧಾರ ಪ್ರದೇಶ, ಕಂದಹಾರ ಅಂತ ಕರೀತಾರೆ, ಅದು ಗಾಂಧಾರ ಪ್ರದೇಶ, ಗಾಂಧಾರಿ ಬಂದಂತಹ ಒಂದು ನಾಡು ಇವತ್ತು ಆಫ್ಘಾನಿಸ್ತಾನದಲ್ಲಿದೆ, ಇವತ್ತು ವಿದೇಶಿಯರ ಕೈಲಿದೆ. ಆ ಪ್ರದೇಶದಲ್ಲಿ ಬಂದು ಈ ದೇಶವನ್ನ, ಸಂಸ್ಕೃತಿಯನ್ನ ಆಕ್ರಮಣ ಮಾಡ್ಕೋತೀನಿ ಅಂತ ಹೇಳಿ ಬಂದಂತವನು, ಇಡೀ ವಿಶ್ವವನ್ನ ಗೆಲ್ಲಬೇಕಂತ ಬಂದಂತಹ ಅಲೆಕ್ಸಾಂಡರ್ ಈ ದೇಶದಲ್ಲಿ ಮಣ್ಣನ್ನ ಮುಕ್ತಾನೆ. ಅವನು ವಾಪಸ್ ಅವನ ದೇಶಕ್ಕೆ ಹೋಗುವಾಗ ಅವನ ಬಳಿ ಐದು ಜನ ಸೈನಿಕರು ಇರೋದಿಲ್ಲ. ಅವನ ಗುರುಗಳಾದ ಸಾಕ್ರೆಟಿಸ್ ಹೇಳಿರ್ತಾರೆ, ನೀನು ಭಾರತವನ್ನ ಗೆಲ್ಲಿಕ್ಕೆ ಆಗೋದಿಲ್ಲ, ಭಾರತದ ಸಂಸ್ಕೃತಿಯನ್ನು ನಾಶ ಮಾಡ್ಲಿಕ್ಕೆ ಆಗೋದಿಲ್ಲ, ನೀನೇನಾದ್ರೂ ನನಗೊಂದು ಉಪಕಾರ ಮಾಡಬೇಕಾದ್ರೆ ಆ ದೇಶದ ಮಣ್ಣನ್ನ, ಆ ದೇಶದಲ್ಲಿ ಹರಿತಕ್ಕಂತಹ ಗಂಗಾ ನದಿಯ ನೀರನ್ನ, ಆ ದೇಶದಲ್ಲಿರ್ತಕ್ಕಂತಹ ಭಗವದ್ಗೀತೆ ಅನ್ನತಕ್ಕಂಥ ಒಂದು ಪುಸ್ತಕವನ್ನು ನನಗೆ ತೆಗೆದುಕೊಂಡು ಬಾ, ಅಷ್ಟು ಉಪಕಾರ ಮಾಡು ಅಂತ ಹೇಳಿರ್ತಾರೆ. ಆದ್ರೆ ಅವನು ಇದು ಯಾವುದನ್ನೂ ತೆಗೆದುಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಭಾರತದ ಗಡಿಯಲ್ಲೇ ಮಣ್ಣು ಮುಕ್ಕಿ ಇಲ್ಲೇ ಪ್ರಾಣವನ್ನು ಬಿಡ್ತಾನೆ. ಕೊಟ್ಟ ಅದು ಬೌದ್ಧ ಮತ. ಯಾವ ಮಹಾವೀರ ಒಂದು ವಿಚಾರವನ್ನು.
ಸ್ವಲ್ಪ ದಿವಸಕ್ಕೆ ಅದು ಬಹಳಷ್ಟು ತಲೆ ಎತ್ತಿ ಆ, ಮೆರೆ
ವಿವಾದಾತ್ಮಕ ಮಾತಾಡ್ತಾರೆ. ಅದನ್ನೆಲ್ಲ ಮ- ಅವ್ರನ್ನ.
ಆ ಗೋಹಂತಕರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಕರ್ನಾಟಕ.
ತಮ್ಮೆಲ್ಲರಿಗೂ ಮಂಗಳ ಉಂಟಾಗಲಿ ಅಂತ ಹೇಳ್ತಾ ಹರಿ ಓಂ ತತ್ಸತ್.
ಧರ್ಮದ ಒಂದು ಪವಿತ್ರವಾದಂತಹ ಸಂಕೇತ. ಗೋವಿಂದ ಇಡೀ ಒಂದು ಸಮಾಜ ಯಾವ ಯಾವ ಕ್ಷೇತ್ರದಲ್ಲಿ ಏನೆಲ್ಲ ಸವಲತ್ತುಗಳನ್ನು ಪಡೀತದೆ. ನಂತರ ಗೋವು ಅದನ್ನು ನಾವು ಯಾವ ರೀತಿ ಪೂಜ್ಯ ಭಾವನೆಯಿಂದ ನೋಡ್ತೀವಿ. ಗೋವು ಪ್ರಸ್ತುತ ಸಮಯದಲ್ಲಲ್ಲ, ಬಹಳ ಪುರಾತನ ಕಾಲದಿಂದಲೂ ಸಹ ಇದೊಂದು ಪೂಜ್ಯ ಭಾವನೆಯಿಂದ ಪವಿತ್ರವಾಗಿರ್ತಕ್ಕಂತಹ ಒಂದು ಸಂಕೇತದಿಂದ ಈ ಗೋವನ್ನು ನಾವು ಪೂಜೆ ಮಾಡ್ತಾ ಬರ್ತಾ ಇದ್ದೀವಿ. ಹಾಗೆಯೇ ಈ ಗೋವಿನ ಪ್ರತಿಯೊಂದು ಅಂಗಾಂಗಗಳು, ಪ್ರತಿಯೊಂದು ಅಂಶಗಳು ಸಹ ಮನುಷ್ಯನಿಗೆ ಅತ್ಯಮೂಲ್ಯವಾಗಿರ್ತಕ್ಕಂತಹ ಒಂದು ಸಾಧನವಾಗಿ ನಮ್ಮ ಬಳಕೆಯಲ್ಲಿದೆ. ಅದರಲ್ಲೂ ಸಹ ಗೋವಿನಿಂದ ದೊರೆತಕ್ಕಂಥ ಹಾಲಿದೆಯಲ್ಲ, ಆ ಹಾಲು ಅಮೃತಕ್ಕೆ ಸಮಾನ. ಅಮೃತ ಅಂದರೆ ಮನುಷ್ಯನ ದೇಹಕ್ಕೆ ಬೇಕಾಗಿರ್ತಕ್ಕಂತಹ ಸರ್ವಾಂಗೀಣ ಬೆಳವಣಿಗೆಗೆ ಆ ಹಾಲು ಬಹು ಮುಖ್ಯವಾಗಿರ್ತಕ್ಕಂಥ ಆಹಾರ. ಹಾಗೆಯೇ ಈಗ ಪ್ರಸ್ತುತ ಸಂದರ್ಭದಲ್ಲಿ ಗೋವಿನಿಂದ ದೊರೆತಕ್ಕಂತಹ ಗೋಮೂತ್ರ ಇರ್ಬೋದು, ಗೋ ಗೋ ಇರ್ಬೋದು, ಹಾಗೆಯೇ ಅದರ ಪ್ರಮುಖವಾಗಿರ್ತಕ್ಕಂಥ ಕೆಲವು ಅಂಶಗಳು ಮನುಷ್ಯನ ಅನೇಕ ಕಾಯಿಲೆಗಳಿಗೆ ಪೂರಕವಾಗಿರ್ತಕ್ಕಂಥದ್ದನ್ನ ನಾವು ಕಾಣ್ಬೋದು. ಗೋಮೂತ್ರದಿಂದ ಈಗ ವೈಜ್ಞಾನಿಕವಾಗಿ ಸಂಶೋಧನೆ ನಡೆಸಿರ್ತಕ್ಕಂತಹ ಪ್ರಕಾರ ಗೋಮೂತ್ರದಿಂದ ಕ್ಯಾನ್ಸರ್ ಕಾಯಿಲೆಯನ್ನು ಸಹ ವಾಸಿ ಮಾಡ್ತಕ್ಕಂಥದ್ದನ್ನು ನಾವು ವೈಜ್ಞಾನಿಕವಾಗಿರ್ತಕ್ಕಂಥ ಸಂಶೋಧನೆಗಳಿಂದ ನಾವು ಇವತ್ತು ತಿಳಿದಿದ್ದೀವಿ. ಹಾಗೆಯೇ ಗೋ ಸಂಪನ್ಮೂಲಗಳೇನೇನಿದೆ, ಗೋವಿನಿಂದ ದೊರೆತಕ್ಕಂಥ ಇತರ ಮೂಳೆ ಆಗಿರ್ಬೋದು, ಆ ಗೋ ಮೂಳೆಗಳಿಂದ ಅಂದರೆ ಬೋನ್ನಿಂದ ನಮಗೆ ಬೇಕಾಗಿರ್ತಕ್ಕಂಥ ರೈತರಿಗೆ ಬೇಕಾಗಿರ್ತಕ್ಕಂಥ ಗೊಬ್ಬರಗಳು, ಹಾಗೆಯೇ ಅವುಗಳ ಚರ್ಮದಿಂದ ಉತ್ತಮವಾಗಿರ್ತಕ್ಕಂತಹ ಒಂದು ಏನೊಂದು ಬೇರೆ ಬೇರೆ ಆಗಿರ್ತಕ್ಕಂತಹ ಸಾಧನಗಳು, ಹಾಗೆಯೇ ಗೋವಿನಿಂದ ಬೇರೆ ಬೇರೆ ನಾವು ಉಪಯೋಗಿಸದೇ ಇರತಕ್ಕಂತಹ ವಸ್ತು ಇಲ್ಲ. ಅಂದರೆ ಪ್ರತಿಯೊಂದು ಅಂಶವೂ ಸಹ ಗೋವಿನಿಂದ ದೊರೆತಕ್ಕಂತಹ ಪ್ರತಿಯೊಂದು ಸಹ ಉಪಯೋಗಕ್ಕೆ ಬರತಕ್ಕಂತಹ ಅಂಶಗಳೇ ಆಗಿವೆ. ಆದ್ದರಿಂದ ಗೋವನ್ನು ರೈತ ಇವತ್ತು ಅದನ್ನು ಸಂಪೂರ್ಣವಾಗಿ ಕಡೆಗಣಿಸಿರೋದ್ರಿಂದ ಆ ಒಂದು ವೈಜ್ಞಾನಿಕವಾಗಿರ್ತಕ್ಕಂಥ ಕ್ಷೇತ್ರದಲ್ಲಿ ಬೇರೆ ಬೇರೆ ಏನೊಂದು ವೈಜ್ಞಾನಿಕ ಉಪಕರಣಗಳು ಬಂದು ಈ ಗೋವುಗಳನ್ನು ನಾಶ ಮಾಡ್ತಾ ಇರ್ತಕ್ಕಂಥದ್ದು. ಹಾಗೆಯೇ ನಮ್ಮ ಏನೊಂದು ದೇಶೀಯ ತಳಿಗಳು ಇದ್ವೋ ಆ ದೇಶೀಯ ತಳಿಗಳೆಲ್ಲ ಇವತ್ತು ನಾಶ ಆಗಿದೆ. ಈಗೆಲ್ಲ ಸೊ ಎಲ್ಲ ಏನಾಗಿದೆ ಅಂತಂದರೆ ಈ ತಳಿ ಅಂದರೆ ಕಂಬೈಂಡಿಂಗ್ ಕಂಬೈಂಡಿಂಗ್ ಅಂತಂದರೆ ಬೇರೆ ಬೇರೆ ತಳಿಗಳನ್ನೆಲ್ಲ ಸೇರಿಸಿ ಒಂದು ಆಗಿರೋದ್ರಿಂದ ಆ ಈ ಒಂದು ನಮ್ಮ ದೇಶೀಯ ತಳಿಗಳು ನಾಶವಾಗಿ ನಮ್ಮ ಒಂದು ಸಂಸ್ಕೃತಿ ನಾಶವಾಗುವಂಥ ಸ್ಥಿತಿಗೆ ಬಂದಿದೆ. ಇವತ್ತು ರಕ್ಷಣೆ ಮಾಡ್ತಕ್ಕಂಥದ್ದೇ ಒಂದು ಬಹಳ ಕಷ್ಟಕರವಾಗಿರ್ತಕ್ಕಂಥ ಸಮಸ್ಯೆ. ರೈತರು ಸಹ ಇವತ್ತು ಆ ಗೋವುಗಳನ್ನು ರಕ್ಷಣೆ ಮಾಡ್ತಕ್ಕಂಥದ್ದು, ಅವುಗಳಿಗೆ ಬೇಕಾಗಿರ್ತಕ್ಕಂಥ ಆಹಾರ ಒದಗಿಸ್ತಕ್ಕಂಥದ್ದು ಇವತ್ತಿನ ಸಮಯದಲ್ಲಿ ತುಂಬ ಗಮನ ಹರಿಸಿ ಗೋಶಾಲೆಗಳನ್ನು ನಿರ್ಮಾಣ ಮಾಡಿ ಅವಕ್ಕೆ ಬೇಕಾಗಿರ್ತಕ್ಕಂತಹ ಹುಲ್ಲಾಗಿರ್ಬೋದು ಅಥವಾ ಬೇರೆ ಬೇರೆ ಬೂಸ, ಬೇರೆ ಬೇರೆ ಆಹಾರಗಳನ್ನು ಒದಗಿಸ್ಕೊಟ್ಟಾಗ ಆ ಒಂದು ಸಂತತಿ ಇನ್ನೂ ಉಳಿಯುತ್ತೆ, ಇನ್ನೂ ಬೆಳೆಯುತ್ತೆ. ಮುಂದಿನ ಜನಾಂಗಕ್ಕೆ ಇದೊಂದು ಉತ್ತಮವಾಗಿರ್ತಕ್ಕಂತಹ ಸಾಧನವಾಗಿ ಅಥವಾ ಒಂದು ಪ್ರಾಣಿಯಾಗಿ ಉಳಿಯೋದಕ್ಕೆ. ನಂತರ ಇದನ್ನು ಇವತ್ತು ನಾವು ಮಾಡಬೇಕಾಗಿರೋದು ಇಷ್ಟೇ, ಪ್ರಾಣಿ ಅಂತ ಅಂತ ರೀತಿಯಲ್ಲಿ ಗೋ.
ದೇಶ ವಿಶ್ವ ಹಿಂದೂ ಪರಿಷತ್ ಕರ್ನಾಟಕ ದಕ್ಷಿಣ ರಾಜ್ಯ ಕಾರ್ಯದರ್ಶಿ, ಕರ್ನಾಟಕ ಸರ್ಕಾರ ರಕ್ಷಣಾ ಮಸೂದೆ ಎರಡು ಸಾವಿರದ ಇಪ್ಪತ್ತು ಏನು ಹಿಂದಿನ ಭಾಜಪ ಸರ್ಕಾರ ತಂದಿತ್ತು, ಅದನ್ನೊಂದು ತಿದ್ದುಪಡಿ ಮಾಡಬೇಕು ಅಂಥೇಳಿ ಈ ಒಂದು ಬೆಳಗಾಮಲ್ಲಿ ನಡೀತಾ ಇರ್ತಕ್ಕಂಥ ಅಧಿವೇಶನದಲ್ಲಿ ಪ್ರಯತ್ನವನ್ನು ಮಾಡಿದ್ದಾರೆ. ಕ್ಯಾಬಿನೆಟಲ್ಲಿ ಅದರ ವಿಚಾರವನ್ನು ಪ್ರಸ್ತಾಪ ಮಾಡಿ, ಹಾಗಾಗಿ ವಿಶ್ವ ಹಿಂದೂ ಪರಿಷತ್ ಈ ತಿದ್ದುಪಡಿ ಏನು ಮಂಡನೆ ಮಾಡಬೇಕಂತಿದ್ರು ಅದರ ವಿರೋಧವಾಗಿ ಕರ್ನಾಟಕದ ಎಲ್ಲ ನಲವತ್ತು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಪ್ರತಿಭಟನೆಗಳನ್ನು ಹಮ್ಮಿಕೊಂಡಿತ್ತು. ಸುಮಾರು ನಲವತ್ತು ಜಿಲ್ಲೆಗಳಲ್ಲಿ ಸುಮಾರು ಒಂದು ಲಕ್ಷಕ್ಕೂ ಅತಿ ಹೆಚ್ಚು ಕಾರ್ಯಕರ್ತರು ಇದರಲ್ಲಿ ಭಾಗವಹಿಸಿದ್ರು. ಒಂದು ಸಂತೋಷದ ಸಂಗತಿ ಅಂದರೆ ಈಗ ಆ ಒಂದು ಬಿಲ್ಲನ್ನು ತಿದ್ದುಪಡಿಯನ್ನು ನಾವು ಈ ಒಂದು ಅಸೆಂಬ್ಲಿಯಲ್ಲಿ ಮಾಡೋದಿಲ್ಲ ಅಂತೇಳಿ ಹೇಳಿದ್ದಾರೆ. ಈ ತಿದ್ದುಪಡಿಯಲ್ಲಿ ಏನಿತ್ತು ಅಂದರೆ, ಯಾವ ಹಸುವನ್ನು ಹಿಡಿತಾರೆ, ಹಸುವನ್ನು ಸಾಗಿಸ್ತಾ ಇರ್ತಾರೆ ವಾಹನದಲ್ಲಿ, ಆ ವಾಹನದ ಮಾಲೀಕ ತನ್ನ ವಾಹನವನ್ನು ಬಿಡಿಸ್ಕೋಬೇಕಾದ್ರೆ ಆ ವಾಹನದ ಒಂದು ಮೌಲ್ಯ, ಇನ್ಶೂರೆನ್ಸ್ ಮೌಲ್ಯ ಎಷ್ಟಿದೆ ಅಷ್ಟು ಬ್ಯಾಂಕ್ ಗ್ಯಾರಂಟಿ ಕಟ್ಟಿ ನಂತರ ಬಿಡಿಸ್ಕೋಬೇಕು ಅಂತ ಇತ್ತು. ಹಾಗಾಗಿ ಬೇರೆ ಬೇರೆ ವಾಹನ ಮಾಲೀಕರು ಈ ಅಕ್ರಮವಾಗಿ ಗೋ ಸಾಗಾಟವನ್ನು ಮಾಡೋದಕ್ಕೆ ಭಯ ಬೀಳ್ತಾಯಿದ್ರು. ಈಗ ತಿದ್ದುಪಡಿಯಲ್ಲಿ ಒಂದು ತಪ್ಪೊಪ್ಪಿಗೆ ಒಂದು ಪತ್ರವನ್ನು ಬರೆದುಕೊಟ್ರೆ ಸಾಕು, ಆ ಒಂದು ವಾಹನವನ್ನು ಬಿಡಿಸ್ಕೊಂಡು ಹೋಗ್ಬೋದು ಅಂತೇಳಿ ತಿದ್ದುಪಡಿ ಮಾಡಿದ್ರು. ಹಾಗಾಗಿ ಈ ಒಂದು ತಿದ್ದುಪಡಿಯನ್ನು ಈಗಾಗಲೇ ವಾಪಸ್ ತಗೊಂಡಿದ್ರು. ಮತ್ತೊಂದು ದ್ವೇಷ ಭಾಷಣದ ಮಸೂದೆ. ದ್ವೇಷ ಭಾಷಣದ ಮಸೂದೆಯನ್ನು ಏನು ಈಗ ಮಂಡಿಸಿ ಅದನ್ನು ಈಗಾಗಲೇ ಅಸೆಂಬ್ಲಿಯಲ್ಲಿ ಅದನ್ನು ಮಂಜೂರು ಮಾಡ್ಕೊಂಡಿದ್ದಾರೆ. ಅದನ್ನು ಕೇವಲ ಹಿಂದೂ ನಾಯಕರು, ಹಿಂದೂ ಸಂಘಟನೆಗಳ ವಿರುದ್ಧ ಬಳಸಲಿಕ್ಕೆ ಭಾಳ ಒಂದು ಅನುಕೂಲವಾಗಿರ್ತಕ್ಕಂಥ ಮಸೂದೆಯಾಗಿ ಮಾಡ್ಕೊಂಡಿದ್ದಾರೆ. ಇವತ್ತು ಹಿಂದೂ ಸಮಾಜದ ಬಗ್ಗೆ, ಸಂಘಟನೆಗಳ ಬಗ್ಗೆ ಸತ್ಯವನ್ನು ನಾವೇನಾದರೂ ನೋಡಿದ್ರೆ ಅದನ್ನು ದ್ವೇಷ ಭಾಷಣ ಅಂಥೇಳಿ ಬೇರೆ ಬೇರೆ ಕೇಸುಗಳನ್ನು ಹಾಕ್ಬೋದು, ಕಾರ್ಯಕರ್ತರನ್ನು ನಾಯಕರನ್ನು ಜೈಲಿಗಟ್ಬೋದು. ಹಾಗಾಗಿ ಈ ದ್ವೇಷ ಭಾಷಣದ ಮಸೂದೆ ಸಂಪೂರ್ಣವಾಗಿ ಹಿಂದೂ ವಿರೋಧಿ. ಇದು ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥ ಮಾತನಾಡುವ ಹಕ್ಕೇನಿದೆ, ಸ್ವತಂತ್ರ ಏನಿದೆ, ಇದು ಪ್ರಜಾಪ್ರಭುತ್ವ ಏನಿದೆ, ಈ ಸಂವಿಧಾನ ವಿರೋಧಿಯಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನ ಒಂದು ಅನಿಸಿಕೆಯನ್ನು ಹೇಳಲಿಕ್ಕೆ ಒಂದು ಅವಕಾಶ ಇದೆ. ಅದನ್ನು ಸತ್ಯ ಅಥವಾ ಅಸತ್ಯ ಅಂತ ಸಮಾಜ ಒಪ್ಪಬಹುದು, ಬಿಡ್ಬೋದು. ಆದರೆ ಸತ್ಯವನ್ನೇ ನುಡಿಬೇಡಿ. ನಾವೇನು ಬೇಕಾದರೂ ಮಾತಾಡ್ತೀವಿ ಸುಳ್ಳನ್ನು, ನೀವು ಸತ್ಯವನ್ನು ನುಡಿದ್ರೆ ನಾವು ದ್ವೇಷ ಭಾಷಣ ಅಂತೇಳಿ ನಿಮ್ಮ ಮೇಲೆ ನಾವು ಮೊಕದ್ದಮೆ ಹಾಕ್ತೀವಿ ಅಂತೇನಿದೆ, ಆ ಮಸೂದೆ ವಿರುದ್ಧ ಕೂಡ ನಾವು ಹೋರಾಟವನ್ನು ಮಾಡ್ತಾಯಿದ್ದೀವಿ. ಈ ಮಸೂದೆಯನ್ನು ವಾಪಸ್ ತಗೊಳ್ಳದೇ ಇದ್ದರೆ ಈ ಹೋರಾಟವನ್ನು ನಾವು ಎಲ್ಲ ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಮುಂದುವರಿಸ್ತೀವಿ.
ಗಾಡಿಯ ಇನ್ಶೂರೆನ್ಸ್ I D value ಎಷ್ಟಿರುತ್ತೆ ಅಷ್ಟನ್ನು ಅವನು ಠೇವಣಿಯನ್ನು ಇರಿಸಿ ಆ ಗಾಡಿಯನ್ನು ಬಿಡುಗಡೆ ಮಾಡಿಸ್ಕೋಬೇಕಾಗುತ್ತೆ. ಮತ್ತೆ ಒಂದು ಸೀಸ್ ಮಾಡ್ತಕ್ಕಂಥ ಕೆಲಸ ಆಗುತ್ತೆ. ಇಲ್ಲದೆ ಹೋದರೆ ಅದನ್ನು ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ಆಗುತ್ತೆ. ಆ ರೀತಿಯಾದಂಥ ಕಾನೂನು ಇರ್ತಕ್ಕಂಥದ್ದು. ಆದರೆ ಇವತ್ತು ಅದನ್ನು ತೆಗೆದು ಹಾಕ್ಬಿಟ್ಟು ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಾ ಇರೋದು ಅಂತ ಹೇಳಿದ್ರೆ, ಕೇವಲ ನೂರು ರೂಪಾಯಿದೊಂದು ಬಾಂಡ್ ಪೇಪರನ್ನು ತರೋದಂತೆ, ಅದರಲ್ಲಿ ಇಂಥ ಗಾಡಿಯಲ್ಲಿ ನಾನು ಜಾನುವಾರನ ಸಾಗಿಸ್ತಾ ಇದ್ದೆ ಅಂತೇಳಿ ನನ್ನ ಮೇಲೆ ಆರೋಪ ಇದೆ, ನಾನು ನಿಮಗೆ ಬದ್ಧವಾಗಿರ್ತೀನಿ, ನೀವು ಯಾವಾಗ ಕರೆದ್ರೂ ವಿಚಾರಣೆಗೆ ಬರ್ತೀನಿ ಅಂತೇಳಿ ಬರೆದು ಕೊಟ್ಬಿಟ್ಟು ಆತ ಗಾಡಿಯನ್ನು ತೆಗೆದುಕೊಂಡು ಹೋಗೋದು ಅಂತ ಹೇಳಿದ್ರೆ ಯೋಚನೆ ಮಾಡಿ ಎಷ್ಟು ಸರಳವಾಗಿ ಗೋಹಂತಕರಿಗೆ ಸಹಾಯ ಮಾಡ್ತಾ ಇದ್ದಾರೆ. ಕೇವಲ ನೂರು ರೂಪಾಯಿ ಬಾಂಡ್ ಪೇಪರ್ ಬರೆದು ಕೊಟ್ಟು ಅವನು ತಗೊಂಡು ಹೋಗ್ತಾನೆ ಅಂತ ಹೇಳಿದ್ರೆ ಇನ್ನು ಆರಾಮಾಗಿ ಅವನು ಅಕ್ರಮ ಗೋಸಾಗಾಟವನ್ನು ನಿರ್ಭೀತಿಯಿಂದ ಮಾಡ್ತಾನೆ. ಏನೊಂದು ಯಾರೋ ಬರ್ತಾನೆ, ಒಂದು ಎರಡು ಸಾವಿರ ಕೊಡೋ ಜಾಗಕ್ಕೆ ಮೂರು ಸಾವಿರ ರೂಪಾಯಿ ಬಾಡಿಗೆ ಕೊಡ್ತಾನೆ, ಬಾಡಿಗೆಯನ್ನು ತಗೋತಾನೆ, ಒಂದು ನೂರು ರೂಪಾಯಿ ನೂರೈವತ್ತು ರೂಪಾಯಿ ಬಾಂಡ್ ಪೇಪರ್ ಅಂತಂದು ಪೊಲೀಸರಿಗೆ ಬರ್ದು ಕೊಡ್ತಾನೆ, ಒಂದು ಕೇಸ್ ಹಾಕಿಸ್ಕೊತಾನೆ, ಹೋಗ್ತಾನೆ.
ರಾಜ್ಯಾದ್ಯಂತ ಎಲ್ಲ ಒಂದು ಜಿಲ್ಲೆಗಳಲ್ಲಿ ಮಾಡಿದ್ದಾರೆ ಪ್ರತಿಭಟನೆ. ಬೆಂಗಳೂರಲ್ಲಿ ಸಹ ಈಗ ನಡೆಯ ಈಗ ಮುಗಿ ಮುಗೀತು ಪ್ರತಿಭಟನೆ. ವಿಷಯ ಏನಂದರೆ, ಗೋಹತ್ಯೆ ಬಗ್ಗೆ ಒಂದು ಏನು ಬಿಲ್ ಪಾಸ್ ಮಾಡ್ಬೇಕಂತಿದ್ದಾರೆ, ಅದು ಮಾಡಬಾರ್ದು ಅಂತೇಳಿ ನಾವು ಎಲ್ಲ ಒಂದು ಹಿಂದೂ ಸಂಘಟನೆಗಳು, ಹಿಂದೂಗಳು ಸೇರಿ ಪ್ರತಿಭಟನೆ ಮಾಡಿದ್ವಿ. ಸರ್ಕಾರ ಗೋರಕ್ಷಣೆ ಮಾಡಬೇಕು, ಅವ್ರ ಕರ್ತವ್ಯ, ಯಾವುದೇ ಸರ್ಕಾರ ಬಂದರು. ಅದೇ ಅದನ್ನು ವಿರೋಧಿಗಳ ಥರ ನೋಡ್ತಾ ಇದ್ದಾರೆ, ಹಿಂದೂಗಳಾಗಲಿ ಅಥವಾ ಗೋ ಒಂದು ಗೋಮಾತೆ ಏನೆಲ್ಲ. ಸೊ ಆ ರೀತಿ ಮಾಡಬಾರ್ದು, ತಪ್ಪಾಗುತ್ತೆ. ಈ ಒಂದು ಸರ್ಕಾರ ಇದೊಂದು ಕ್ರಮನ ಎಚ್ಚರಿಕೆ ತೊಗೊಬೇಕು. ಅದು ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ಒಂದು ಸಚಿವರಿದ್ದಾರೆ ಅಥವಾ ಮುಖ್ಯಮಂತ್ರಿಗಳಿದ್ದಾರೆ, ಇದನ್ನು ರದ್ದುಪಡಿಸಬೇಕು. ಯಾವುದೇ ಕಾರಣಕ್ಕೂ ಹಿಂದೂಗಳ ಮೇಲೆ ದಬ್ಬಾಳಿಕೆ ಮಾಡಬಾರ್ದು. ಎಲ್ಲ ಹಿಂದೂಗಳು ಓಟ್ ಹಾಕಿದ್ದಕ್ಕೆ ನಿಮ್ಮ ಸರ್ಕಾರ ಅಧಿಕಾರ ಬಂದಿದೆ ಬಹುಮತವಾಗಿ. ಸೊ ನೀವೆಲ್ಲ ಸೇರಿ ಜನಗಳು ಒಳ್ಳೇದು ಮಾಡಬೇಕು ಅಂತ ಹೇಳ್ತೀನಿ ಅವ್ರಿಗೆ.